ನಮಸ್ಕಾರ ವೀಕ್ಷಕರೇ, ಇಂದು ಮಧ್ಯಪ್ರದೇಶದ ಉಜ್ಜಯಿನಿ ಅನ್ನುವಂಥದ್ದು ಒಂದು ಈ ದೇವಸ್ಥಾನಕ್ಕೆ ನಾವು ಇಲ್ಲಿ ಇವತ್ತು ಬಂದು ಭೇಟಿ ನೀಡಿದಾಗ ಇದರ ಸ್ವಲ್ಪ ಇತಿಹಾಸವನ್ನು ತಿಳಿದುಕೊಂಡು ತಮ್ಮ ಮುಂದೆ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇದರ ಇತಿಹಾಸ ಸನಾತನ ಕಾಲದಿಂದ ಸುಮಾರು ವರ್ಷಗಳಿಂದ ಈ ಒಂದು ಉಜ್ಜಯಿನಿ ಅನ್ನುವಂಥದ್ದು ನಾವು ಸುಮಾರು ಚಿಕ್ಕವರಿದ್ದಾಗ ನಾವೆಲ್ಲ ಕೇಳ್ತಾ ಇದ್ದೀವಿ, ಉಜ್ಜಯಿನಿ ಉಜ್ಜಯಿನಿ ಅಂತ ಕೇಳ್ತಿದ್ದೀವಿ. ನಾನು ನೋಡಿದ್ರೆ ಒಂದ್ಸರಿ ಭೇಟಿ ಆಗ್ಬೇಕಂತ ನಾನು ವಿಚಾರ ಮಾಡಿದ್ದೆ. ಇದು ಟೈಮ್ ಒದಗಿ ಬಂದಿದೆ. ಆದ ಕಾರಣಕ್ಕೆ ನಾವು ಇಲ್ಲಿ ಬಂದು ವೀಕ್ಷಣೆ ಮಾಡಿದ್ದೀವಿ. ಇದು ತುಂಬ ಹಳೆಯ ಕಾಲದಿಂದ ಇದ್ದಾಗ ಇದು ಭಾರತ ದೇಶದ ಕೇಂದ್ರ ಬಿಂದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದರೆ ಎಲ್ಲ ಮಠಾಧೀಶರು, ಸ್ವಾಮೀಜಿಗಳು ಇಲ್ಲಿ ಕೂಡ್ತಾರೆ, ಆಮೇಲೆ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಇದಲ್ಲದೆ ನಾವು ಇಲ್ಲಿ ಎಲ್ಲ ಸ್ವಾಮೀಜಿಯವರು ಬೇರೆ ಬೇರೆ ಸ್ಥಳಗಳಲ್ಲಿ ಏನು ಹೋಗ್ತಾರಲ್ಲ, ಅಂದರೆ ಪ್ರತಿಯೊಂದು ಜಿಲ್ಲೆಯ ರಾಜ್ಯಗಳಲ್ಲಿ ಇರುವಂಥ ಮಠಗಳಿಗೆ ಇಲ್ಲಿಂದನೇ ಕೂಡ ಅಲ್ಲಿ ಹೋಗಿ ಬೇರೆ ಮಠಗಳಲ್ಲಿ ಆಡಳಿತವನ್ನು ಮಾಡ್ತಾರೆ. ಅದೊಂದು ದೃಷ್ಟಿಯಿಂದ ಈ ಒಂದು ಉಜ್ಜಯಿನಿ ಅನ್ನುವಂಥದ್ದು ಇಲ್ಲಿ ಮಠಾಧೀಶರ ಇರುವ ತಾಣ. ಈ ಒಂದು ತಾಣಕ್ಕೆ ಜೀವನದಲ್ಲಿ ಒಂದು ಸಾರಿ ಆದರೂ ಭೇಟಿ ಕೊಟ್ಟು, ಇಲ್ಲಿ ಒಂದು ನದಿ ಇದೆ, ಆ ನದಿಯಲ್ಲಿ ಸ್ನಾನ ಮಾಡಿಕೊಂಡು ದೇವರ ದರ್ಶನ ಮಾಡಿಕೊಂಡು ನಮಸ್ಕರಿಸಿ ನಾವು ನಂತರ ಬೇರೆ ಕಡೆ ಹೋಗುವ ಒಂದು ನಿಟ್ಟಿನಲ್ಲಿ ಇದ್ದೇವೆ. ಈ ಒಂದು ಉಜ್ಜಯಿನಿ ಅನ್ನುವಂಥದ್ದು ಭಾಳ ಚೆನ್ನಾಗಿರುವಂಥ ದೇವಸ್ಥಾನ. ಇದನ್ನು ನೋಡಿ ಎಲ್ಲರೂ ಕೂಡ ನೀವು ಒಂದು ಸಾರಿ ಬಂದು ಈ ದೇವರ ದರ್ಶನ ಮಾಡಿಕೊಡ್ರಿ ಅಂತ ಹೇಳ್ತಾ, ನಮಸ್ಕಾರ.